ಮಾಂಡುಕ್ಯ ಉಪನಿಷತ್ತು. ಏಕಂ ಮಾಂಡುಕ್ಯಮೇವ ಅಲಂ ಮುಮುಕ್ಷುಣಾಂ ವಿಮುಕ್ತಯೇ. ಮುಮುಕ್ಷುಗಳಿಗೆ ಮಾಂಡುಕ್ಯ ಉಪನಿಷತ್ತು ಒಂದು ಸಾಕು. ಮಾಂಡುಕ್ಯ ಉಪನಿಷತ್ತಿನಲ್ಲಿ ಏನು ವಿವೇಕ ಇದೆ? ಅವಸ್ಥಾತ್ರಯ ವಿವೇಕ, ಜಾಗ್ರತ್, ಸ್ವಪ್ನ, ಸುಷುಪ್ತಿ, ಮೂರು ಅವಸ್ಥೆಗಳನ್ನು ಅನಲೈಸ್ ಮಾಡಿ. ನಾಲ್ಕನೆಯದು ಏನು? ನಾಲ್ಕನೇ ಅವಸ್ಥೆಗೆ ಏನು ಹೇಳ್ತಾರೆ? ಓಂ ಇತ್ಯೇದಕ್ಷರಮಿದಂ ಸರ್ವಂ ತಸ್ಯ ಉಪವ್ಯಾಖ್ಯಾನಂ ಭೂತಂ ಭವತ್ ಭವಿಷ್ಯದಿತಿ ಸರ್ವಂ ಓಂಕಾರ ಏವ. ಎಲ್ಲವೂ ಓಂಕಾರ. ಯಚ್ಛನ್ಯ ಯಚ್ಛನ್ಯ ತ್ರಿಕಾಲಾತೀತ, ಮೂರು ಕಾಲ ಅಲ್ಲದೆ ಇನ್ನೇನಿದೆ ಅದು ಕೂಡ ಓಂಕಾರ. ಸರ್ವಂ ಏತದ್ ಬ್ರಹ್ಮ, ಇದೆಲ್ಲವೂ ಬ್ರಹ್ಮ. ಅಯಮಾತ್ಮ ಬ್ರಹ್ಮ, this Atman is Brahma. ಓಂ ಅಂದರೆ ಬ್ರಹ್ಮ, ಈ ಆತ್ಮ ಬ್ರಹ್ಮ. ಓಂ ಬ್ರಹ್ಮ ಆತ್ಮ ಎಲ್ಲ ಒಂದೇ. ಇದನ್ನು ನಾವು ಫೋರ್ತ್ state ಅಂತ ಹೇಳ್ತೀವಿ. ಮೂರು ಅವಸ್ಥೆಗಳನ್ನು ಮೀರಿದ ಮೇಲೆ ತುರಿಯಾವಸ್ಥೆ ಅಂತ ಹೇಳ್ತಾರೆ. ಅದನ್ನು ಫೋರ್ತ್ state. ನಾವಿನ್ನೂ ಅಲ್ಲಿಗೆ ಹೋಗಿಲ್ಲ, ನಾವು ಅದಕ್ಕೆ ಪೂರ್ವ ಸಿದ್ಧತೆಗಳನ್ನು ಮಾಡ್ತಾ ಇದ್ದೀವಿ. ಜಾಗೃತ ಸ್ವಪ್ನ, ಜಾಗೃತ ಅವಸ್ಥೆ ಏನು, ಸ್ವಪ್ನಾವಸ್ಥೆ ಏನು, ಸುಷುಪ್ತಿ ಏನು. ಜಾಗೃತ ಅವಸ್ಥೆಯಲ್ಲಿ ಹೇಳಾಯಿತು. ವೈಶ್ವಾನರ ಪ್ರಥಮ ಪಾದ ಏಕೋನವಿಂಶತಿ ಮುಖ ಸ್ಥೂಲಮುಖ. ಆಮೇಲೆ ಸ್ವಪ್ನದಲ್ಲಿ ಬಂದಾಗ ಸೂಕ್ಷ್ಮ ಪ್ರವಿವಿಕ್ತ ಮುಖ ತೈಜಸ ದ್ವಿತೀಯ. ಮೂರನೇ ಅವಸ್ಥೆ ಬಂದಾಗ ಯತ್ರ ಸುಪ್ತೋ ನ ಕಂಚನ ಕಾಮಂ ಕಾಮಯತೆ ನ ಕಂಚನ ಸ್ವಪ್ನಂ ಪಶ್ಯತಿ ತತ್ ಸುಷುಪ್ತಂ ಸುಷುಪ್ತಿ ಸ್ಥಾನ ಏಕೀಭೂತಃ ಪ್ರಜ್ಞಾನಘನ ಆನಂದಮಯ ಆನಂದಮುಖ ಚೇತೋಮುಖ ಪ್ರಾಜ್ಞ ತೃತೀಯ ಪಾದ. ಆನಂದಮಯ ಆನಂದ ಬುಕ್ ಅನ್ನೋದು ಬಹಳ ಇಂಪಾರ್ಟೆಂಟ್. ಸುಷುಪ್ತಿಯಲ್ಲಿ ನಾವು ಆನಂದಮಯ ಆನಂದ ಭುಕ್, ಬರೀ ಆನಂದವನ್ನೇ ಸೇವನೆ ಮಾಡ್ತಾ ಇರ್ತೇವೆ, ನಮಗೆ ಅದರ ಅರಿವು ಇರುವುದಿಲ್ಲ. ಗೊತ್ತಿಲ್ಲದೇ ನಾವು ಆನಂದದಲ್ಲಿರ್ತೀವಿ. ಯಾಕೆ ಗೊತ್ತಿಲ್ಲ? ಯಾಕೆ ನಮ್ಮ ಅರಿವಿಲ್ಲ ಅಂದರೆ ಪ್ರಕೃತಿಯ ಎಷ್ಟೋ ಶಕ್ತಿಗಳು ನಮ್ಮ ಮೂಲಕ ಕೆಲಸ ಮಾಡಿ ನಮ್ಮನ್ನು ತಮಸ್ಸಲ್ಲಿ ಇಟ್ಬಿಟ್ಟಿರ್ತದೆ. ಪ್ರಜ್ಞೆ ಇಲ್ಲ, ಪ್ರಾಜ್ಞಾವಸ್ಥೆ. ನಮಗೆ ಪ್ರಜ್ಞೆ ಇಲ್ಲ, ಬಟ್ ಪ್ರಾಜ್ಞೆಗೆ ಎಚ್ಚರದಲ್ಲಿದೆ ಅದು. ಅದು ಆನಂದಮಯ ಆನಂದ ಭುಕ್ ಚೇತೋಮುಖ ಪ್ರಾಜ್ಞ ತೃತೀಯ ಪಾದ. ಈ ಪ್ರಾಜ್ಞ ಅನ್ನೋದು ಎಂಡಲ್ಲ, ಆನಂದಮಯ, ಆನಂದಮಯ ಕೋಶ.
ಈ ಆನಂದಮಯ ಪ್ರಯೋಗ ಬಂದಾಗ ಆನಂದಮಯ ಅಂತ ಹೇಳಬೇಕಾದ್ರೆ ತುರ್ಯದಲ್ಲಿ ಮಯ ಏನಿಲ್ಲ, ಅಡ್ಜೆಕ್ಟಿವ್ಸ್ ಏನಿಲ್ಲ, ಯಾವುದರಿಂದ ಆವರಿಸಿಕೊಂಡಿದೆ ಅಂತ ಏನು ಹೇಳಂಗಿಲ್ಲ. ಅದರಿಂದ ಇದು ಇನ್ನೂ ಒಂದು ಹಂತ ಕೆಳಗಡೆ ಇದೆ. ತೈತ್ತರೀಯ ಉಪನಿಷತ್ನಲ್ಲಿ ಏನು ನೋಡಿದ್ದೀವಿ? ಆನಂದಮಯ ಕೋಶನ್ನ ಬ್ರಹ್ಮಪುಚ್ಛಂ ಪ್ರತಿಷ್ಠಾ, ಬ್ರಹ್ಮ ಪುಚ್ಛ, ಅದಕ್ಕೆ ಆನಂದಮಯ ಕೋಶಕ್ಕೆ ಬ್ರಹ್ಮ, ಬ್ರಹ್ಮವನ್ನು ಬಿಟ್ಟು ಇದು ಇದೆ. You drop an extra, you will be Brahma. If you come back, you forget a valuable thing. If you drop an extra, ಎಲ್ಲಿ ಆನಂದಮಯ ಕೋಶದಲ್ಲಿ, you will be in Brahma. If you come back, you will forget a valuable thing. ನಾವು ಎಚ್ಚರದಲ್ಲಿ we are forgetting our valuable thing. ಬೇರೆದಕ್ಕೆಲ್ಲ value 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 ಕೊಟ್ಕೊಂಡು ಯಾವುದಕ್ಕೆ ವ್ಯಾಲ್ಯೂ ಕೊಡಬೇಕೋ, ಯಾಕಂದರೆ ಅದು ನಮಗೆ ಸಿಗ್ತಾ ಇಲ್ಲ. ಯಾಕೆ ಸಿಗ್ತಾ ಇಲ್ಲ? ಯಾಕೆ ಸಿಗ್ತಾ ಇಲ್ಲ? ಯಾಕೆ ಸಿಗ್ತಾ ಇಲ್ಲ? ನಮ್ಗೆ ಯಾಕೆ ಸಿಗ್ತಾ ಇಲ್ಲ?
ಇಗ್ನರೆನ್ಸ್.
ನಮ್ಮ ಇಂದ್ರಿಯಗಳ ಅನುಭವಕ್ಕೆ ಅದು ಬರುವುದಿಲ್ಲ. ನಮ್ಮ ಇಂದ್ರಿಯಗಳ ಮೂಲಕ ಅದು ಕೆಲಸ ಮಾಡ್ತಾ ಇದೆ.
ಅನುಭವ ಬರಲ್ಲ, ಅನುಭವ ಬರಲ್ಲ.
ಆ ಅದಕ್ಕೆ ಏನಾಗಬೇಕು? ಪ್ರತ್ಯಗಾತ್ಮತೆಯ ಏವ ಬ್ರಹ್ಮಗ್ರಾಹ್ಯಂ ನ ಅನ್ಯತಾ. ಒಳಗಡೆ ಹೋಗಬೇಕು. ಒಳಗಡೆ ಹೋದರೆ ಬ್ರಹ್ಮ ಸಿಗುತ್ತೆ. ಒಳಗಡೆ ಹೋಗಬೇಕಾದ್ರೆ ಹೊರಗಡೆದೆಲ್ಲ ಇಂದ್ರಿಯಗಳು ಅದು ಇದು ಎಲ್ಲ ಕೆಲಸ ಮಾಡಿ ನೀವು ಬಿಟ್ಟು ಹೋಗೋದಾ ಅಥವಾ ಅಲ್ಲಿಂದ ಬರೋದು ಹೇಗೆ ಅದು ನೋಡೋಣ. ಇಂದ್ರಿಯಗಳನ್ನು ಒಂದೊಂದಾಗಿ ನಾನು ಬಿಟ್ಟು ಅಲ್ಲಿ ಹೋಗ್ತೀನಿ ಅಂತ ಹೋಗ್ತೀರಾ, ಅಥವಾ ಅಥವಾ ಅಲ್ಲಿಗೆ ಹೋಗಿ ಇಂದ್ರಿಯಗಳನ್ನು ಬಿಡ್ತೀರಾ? ಆ ಆ
ಇಂದ್ರಿಯನ ಜೊತೆಗೆ
ಅಲ್ಲಿ ಹೋಗ್ತಾ ಹೋಗ್ತಾ
ಆ
ಇಂದ್ರಿಯದ ಜೊತೆಗೆ.
ಇ- ಇದೆಲ್ಲ.
ಅಲ್ಲಿ ಹೋದ್ರೆ ತಾನಾಗಿ ಬಿಟ್ಬಿಡುತ್ತೆ.
ಅಲ್ಲಿ ಹೋದ ಕೂಡಲೇ ತಾನಾಗೆ ಬಿಡುತ್ತೆ. ಇದನ್ನು ಒಂದೊಂದಾಗಿ ಬಿಡ್ತೀನಿ ಅಂತ ಹೋದರೆ ಲಾಲ್ಬಾಗಲ್ಲಿ ಮ್ಯಾಟ್ ಎತ್ಕೊಂಡು ಹೋಗಿ ಕೂತ್ಕೊಂಡು ಬಾಟ್ಲಿ ನೀರು ಎಲ್ಲ ಎತ್ಕೊಂಡು ಏನೋ ಮಾಡ್ತಾ, ಅವ್ರು ಏನು ಮಾಡ್ತಾರೆ ಅಂತ ಅವ್ರಿಗೂ ಗೊತ್ತಿರಲ್ಲ. ಯಾರೋ ಹೇಳಿರ್ತಾರೆ, ಅವ್ರು ಮಾಡ್ತಾಯಿದ್ದಾರೆ. ಆಮೇಲೆ ಸ್ವಲ್ಪ ದಿವಸ ಆದಮೇಲೆ ವಾಪಸ್ ಬರ್ತಾರೆ. ಎಲ್ಲ ನಾಯಿ ಬಾಲಕ್ಕೆ ಕೊಳವೆ ಹಾಕಿದಾಗೆ ಅಷ್ಟೇ. ಗೊತ್ತಾಯ್ತಾ? ನೀವು ಪ್ರಾಣದಿಂದ ಹಿಡಿತೀನಿ ಪ್ರಾಣದಿಂದ ಹಿಡಿತೀನಿ ಎಕ್ಸಸೈಸ್ ಮಾಡಿ ಹಿಡಿತೀನಿ, ಯಾ ನಥಿಂಗ್ ಡೂಯಿಂಗ್. ಎಲ್ಲ ಬಿಟ್ಟರೆ ಸಿಗುತ್ತೆ. ಯಾವುದನ್ನ ಹಿಡಿತೀರಾ? ಎಲ್ಲವೂ ಬಿಡಬೇಕಂತ ಇದ್ದಾಗ ಯಾವುದನ್ನ ಹಿಡ್ಕೋತೀರಾ ನೀವು?
ಈಗ ಸುಪ್ತಾವಸ್ಥೆಗೆ ನಾವು ಏನು ಹೇಳ್ತೀವಿ? ಆನಂದಮಯ, ಆನಂದಬುಕ್, ಪ್ರಾಜ್ಞ, ತೃತೀಯ ಪಾದ. ಇದು ಎಂಡ್ ಅಲ್ಲ, ಇದಕ್ಕೆ ಬ್ರಹ್ಮಪುಚ್ಛ, ಬ್ರಹ್ಮಪುಚ್ಛಂ ಪ್ರತಿಷ್ಠಾ. ನಾವು ಬ್ರಹ್ಮವಲ್ಲ ಭಾಳ ಹತ್ತಿರ ಇರ್ತೀವಿ, ಬ್ರಹ್ಮ ಆಗಿರುವುದಿಲ್ಲ. ಸೊ ಇದಕ್ಕೆ ಇನ್ನೊಂದು ಮಂತ್ರ ಉಪನಿಷತ್ತಲ್ಲಿ ಏನು ಹೇಳ್ತಾರೆ? ಏಷ ಸರ್ವೇಶ್ವರ, ಏಷ ಸರ್ವಜ್ಞ, ಏಷ ಸರ್ವಂತರ್ಯಾಮಿ, ಯೋನಿಹಿ ಸರ್ವಸ್ಯ ಪ್ರಭವ ಅಪ್ಯಯ ಹಿ ಭೂತಾನ. ಇವನು ಸರ್ವೇಶ್ವರ, ಇವನು ಸರ್ವಜ್ಞ, ಸರ್ವಂತರ್ಯಾಮಿ, ಯೋನಿಹಿ ಸರ್ವಸ್ಯ ಪ್ರಭವ ಅಪ್ಯಯ ಹಿ. ಎಲ್ಲವೂ ಇಲ್ಲಿಂದ ಬರ್ತವೆ, ಎಲ್ಲವೂ ಅಲ್ಲಿ ಹೋಗಿ ಲಯ ಆಗ್ತವೆ. ಇದನ್ನು ಜ್ಞಾಪಕ ಇಟ್ಕೊಳ್ಳಿ, ಮುಂದಕ್ಕೆ ಬರುತ್ತೆ ಇದು. ಮುಂದೆ ಬೇರೆ ಇರೋ ತಗೊಂಡ್ಬರ್ತೀವಿ, ಅಲ್ಲಿ ಪುನಃ ಬರುತ್ತೆ ಇದು. ಸ್ವಲ್ಪ ಜ್ಞಾಪಕ ಇಟ್ಕೊಳ್ಳಿ. ಏಸು ಸರ್ವೇಶ್ವರ ಅಂದರೆ ಈ ಸರ್ವೇಶ ಅನ್ನೋದು ಬ್ರಹ್ಮ ಅಲ್ಲ, ಪರಬ್ರಹ್ಮ ವಸ್ತು ಅಲ್ಲ, ಪರಬ್ರಹ್ಮ ತತ್ವ ಅಲ್ಲ, ಇದು ಹಿರಣ್ಯಗರ್ಭ. ಹಿರಣ್ಯಗರ್ಭ ಸರ್ವೇಶ್ವರ, ಸರ್ವಜ್ಞ, ಸರ್ವ ಅದನ್ನೆಲ್ಲ ಈ ಥರ ಅಡ್ಜೆಕ್ಟಿವ್ ಹಾಕ್ಲಿಕ್ಕಾಗಲ್ಲ. ಅದಕ್ಕೆ ಪರಬ್ರಹ್ಮ ತತ್ವಕ್ಕೆ ಅಡ್ಜೆಕ್ಟಿವ್ ಇಲ್ಲ. ಅದಕ್ಕೆ when all adjectives are removed, you are in Brahma. ನೀವು ಏಷ ಸರ್ವೇಶ್ವರ, ಸರ್ವಜ್ಞ, ಸರ್ವಂತರ್ಯಾಮಿ ಇದೆಲ್ಲ ಹೇಳಿದ್ರೆ ಅಲ್ಲಿ ಬ್ರಹ್ಮ ಆಗಲ್ಲ. ಅದು ಇದು ಹಿರಣ್ಯಗರ್ಭ. ಹಿರಣ್ಯಗರ್ಭ ಅಂದರೆ ಇದು ಅಲ್ಟಿಮೇಟ್. ಅಲ್ಲಿ ಅಲ್ಲಿಂದ ನೋಡಿ, ಇಂದ್ರಿಯೇಭ್ಯ ಪರಾಹರ್ತ ಅರ್ಥೇಭ್ಯಶ್ಚ ಪುನಃ ಮನಃ ಪರಂ ಮನಃ ಮನಸಸ್ತು ಪರಾ ಬುದ್ಧೇ ಬುದ್ಧೇರಾತ್ಮ ಮಹಾನ್ ಪರಃ ಮಹತ್ತತ್ವ. ಬುದ್ಧಿಯಿಂದ ದೊಡ್ಡದು ಮಹತ್ತತ್ವ. ಮಹತ ಪರಮ ಅವ್ಯಕ್ತಂ ಅವ್ಯಕ್ತ. ಅವ್ಯಕ್ತ ಅಂದರೆ ಬೀಜ, ಬೀಜ ಅಂದರೆ ಜಗದ್ಬೀಜ ಅಂದರೆ ಹಿರಣ್ಯಗರ್ಭ, ಅದು ಸುಷುಪ್ತಿ. ಮಹತ್ತತ್ವ. ನೀವು ಎಚ್ಚರದಲ್ಲಿ ನಿಮ್ಮ ಮೂಲಕ ಕೆಲಸ ಮಾಡ್ತಾ ಇದೆಯಲ್ಲ, ಅದು ಮಹತ್ತತ್ವ. ನಿದ್ರೆಯಲ್ಲಿ ನೀವಿರುವಾಗ ಇರೋದು ಹಿರಣ್ಯಗರ್ಭ, ಅವ್ಯಕ್ತ, ಬೀಜ, ಜಗದ್ಬೀಜ, ಗೋಲ್ಡನ್ ಎಗ್. ಅರ್ಥ ಆಯ್ತಾ? ಗೋಲ್ಡನ್ ಎಗ್ ಅದು ಸುಪ್ತಾವಸ್ಥೆಯಲ್ಲಿರುವುದು ಮಹತ್ ಮಹತ ಪರಮವ್ಯಕ್ತಂ. ಈಗ ಅವ್ಯಕ್ತಕ್ಕಿಂತ ಮೇಲೆ ಯಾವುದಿದೆ ಅಂತ ಹೇಳಿದಾಗ ಕಠೋಪನಿಷತ್ತು ಅವ್ಯಕ್ತ ಪುರುಷ ಪರಹ, ಪುರುಷ ತತ್ವ ಎಲ್ಲದಕ್ಕಿಂತ ದೊಡ್ಡದು. ಪರಹ ಪುರುಷಾನ ಪರ ಕಿಂಚ ನ ಪರ ಕಿಂಚ, ಪುರುಷಕ್ಕಿಂತ ಮೇಲೆ ಯಾವುದೂ ಇಲ್ಲ. ಸಾ ಕಾಷ್ಟ, that is the end, ಪರಾಗತಿ. That should be the goal. ಅಧ್ಯಾತ್ಮ ಸಾಧಕರಿಗೆ ಯಾವುದು ಗೋಲು? ಪುರುಷ ತತ್ವ ಗೋಲ್. ಸಾ ಕಾಷ್ಟ ಸ ಪರಾಗತಿ. ಈಗೇನಾಯಿತು? ಸುಪ್ತಾವಸ್ಥೆ ತಗೊಂಡು ಸುಪ್ತಾವಸ್ಥೆ ಆದ ಕೂಡಲೇ ಯಾವುದು? ಏಷ ಸರ್ವೇಶ್ವರ ಏಷ ಸರ್ವಜ್ಞ ಏಷ ಸರ್ವಂತರ್ಯಾಮಿ ಯೋನಿ ಸರ್ವಸ್ಯ ಪ್ರಭವ ಅಪ್ಯಯಹಿ ಭೂತಾನ. ಸೊ ಮಾಂಡೂಕ್ಯ ಉಪನಿಷತ್ತಿನ ಉದ್ದೇಶ ಏನಂದರೆ, ಓಂ ಏಕಾಕ್ಷರವನ್ನು ಹಿಡ್ಕೊಂಡು ನಾಮರೂಪ ಕರ್ಮಗಳನ್ನೆಲ್ಲ ಓಮಲ್ಲಿ ಅದರಲ್ಲಿ ಸಂಯೋಜನೆ ಅಲ್ಲಿ ಬಂದು ಸೇರಿಸಿ ಇಡೀ ಪ್ರಪಂಚ, ಅನುಭವ ಪ್ರಪಂಚ ಎಲ್ಲ ಆ ಓಮಲ್ಲಿ ಬರುತ್ತೆ. ಅದನ್ನು ಸ್ಲೋ ಸ್ಲೋ ಮಾಡಿ, ಸಾಫ್ಟ್ ಮಾಡಿ, ಸಾಫ್ಟ್ ಮಾಡಿ, ಸಾಫ್ಟ್ ಮಾಡಿ, ಸಾಫ್ಟ್ ಮಾಡಿ, ಸ್ಲೋ ಮಾಡಿ ಸೈಲೆನ್ಸ್ಗೆ ಹೋಗೋದು. ಈ ಸೈಲೆನ್ಸ್ಗೆ ಹೋಗಬೇಕಾದ್ರೆ ನಿಮ್ಮ ಉಪಕರಣ ಇದು ರೆಡಿಯಾಗಿದೆಯಾ? ಇದು ರೆಡಿಯಾಗಿದೆಯಾ? ಎಕ್ವಿಪ್ಮೆಂಟು ಏನು ಮಾಡಬೇಕು? ಅದು ರೆಡಿ ಮಾಡಬೇಕು. ರೆಡಿ ಮಾಡೋದು ಹೇಗೆ ಮಾಡೋದು? ರೆಡಿ ಮಾಡೋದು ಹೇಗೆ? ವಿಚಾರ ಮಾರ್ಗ. ವಿಚಾರ ಮಾರ್ಗದಲ್ಲಿ ನಮ್ಮ ಬ ನಮ್ಮ ನಮ್ಮಲ್ಲಿರೋ ಅವಿದ್ಯೆ ನೋಡಿ, ಹೋದ ಸರಿ ಹೇಳ್ದು ಈ ಪುಸ್ತಕ, ಜ್ಞಾನ, ಶಾಸ್ತ್ರ ಇದೆಲ್ಲ ಏನಂದರೆ ನಮ್ಮಲ್ಲಿರುವ ಅವಿದ್ಯೆ, ಇಗ್ನರೆನ್ಸನ್ನು ತೆಗೆದು ಹಾಕಲಿಕ್ಕೆ. ಜ್ಞಾನ ಏನು ಬರುವುದಿಲ್ಲ ಹೊರಗಡೆಯಿಂದ, ಜ್ಞಾನ ಇಲ್ಲೇ ಇದೆ. ನಾವು ಜ್ಞಾನ ಸ್ವರೂಪಿಗಳು. ಅವಿದ್ಯೆ ಅದನ್ನು ಹೀಗೆ ಮುಚ್ಕೊಂಡ್ಬಿಟ್ಟಿದೆ, ಅದನ್ನು ತೆಗಿಲಿಕ್ಕೆ ಇಷ್ಟೆಲ್ಲ ಸರ್ಕಸ್. ಸೊ ನಮ್ಮ ಗುರಿ ಏನು? ಸೈಲೆನ್ಸ್. ನಮ್ಮ ಸ್ವರೂಪ ಏನು? ಸೈಲೆನ್ಸ್. ಪರಬ್ರಹ್ಮತತ್ವ, ತುರ್ಯಾವಸ್ಥೆ. ನಿದ್ರೆಯಲ್ಲಿ ನಾವು ಸೈಲೆಂಟ್ ಆಗಿದ್ದೀವಿ, ಯಾವ ಆಲೋಚನೆ ಇಲ್ಲ, ಡಿಸೈರ್ ಇಲ್ಲ, ಸ್ವಪ್ನ ಇಲ್ಲ. ಅದನ್ನೊಂದು ವೇಳೆ ನಾವು ಎಚ್ಚರದಲ್ಲಿ ಪ್ರಯತ್ನಪೂರ್ವಕವಾಗಿ ಪಡೆದಾಗ ಪ್ರಯತ್ನಪೂರ್ವಕವಾಗಿ ಪಡೆದಾಗ ನಿಮ್ಮ ಮೈಂಡು ಕೆಲಸ ಮಾಡದೇ ಇದ್ದಾಗ ಏನಾಗುತ್ತೆ ಗೊತ್ತಾ? Time and space do not act on you. ಅರ್ಥ ಆಯ್ತಾ? As long as time and space is acting on you, you are a slave. You are a slave. ನಿಮ್ಮ ಮೈಂಡ್ ಕೆಲಸ ಮಾಡಲಿಕ್ಕೆ ಶುರು ಮಾಡಿದ ಕೂಡಲೇ ನೀವು ಟೈಮ್ ಆ್ಯಂಡ್ ಸ್ಪೇಸ್ಗೆ ಬದ್ಧರಾಗ್ಬಿಡ್ತೀವಿ. ಮೈಂಡ್ ಆಲೋಚನೆ ಬಂದ ಕೂಡಲೇ ಟೈಮ್ ಆ್ಯಂಡ್ ಸ್ಪೇಸ್ ಕೆಲಸ ಮಾಡೋಕ್ಕೆ ಶುರುವಾಗುತ್ತೆ. ಮೈಂಡ್ ನಿಲ್ಲಿಸ್ಬೇಡಿ, ಟೈಮ್ ಆ್ಯಂಡ್ ಸ್ಪೇಸ್ ಕೆಲಸ ಮಾಡೋಲ್ಲ. ನಿದ್ದೆಯಲ್ಲಿ ಅದೇ ಆಗಿರೋದು. As long as time and space acts on you, you are a slave. ಎಚ್ಚರದಲ್ಲಿ ಒಂದು ವೇಳೆ ನೀವು ವಿಚಾರ ಮಾರ್ಗದಿಂದ ಮನಸ್ಸನ್ನು ಕಿತ್ತು ಬಿಸಾಕ್ಬಿಡಿ, time and space do not act on you. That is TURIYA, fourth state. ಅರ್ಥ ಆಯ್ತಾ?
So thought thoughtlessness.
ಈ time ಥಾಟ್ಲೆಸ್ನೆಸ್ state, ಥಾಟ್ಲೆಸ್ನೆಸ್ ಸ್ಟೇಟನ್ನ ರೀಚ್ ಆಗಬೇಕಾದ್ರೆ ರೀ ಇಂಟೆಲೆಕ್ಟ್ ಬೇಕು. ಎಲ್ಲಿವರೆಗೆ ಆ ಇಂಟೆಲೆಕ್ಟಿಗೆ ಏನೂ ಕೆಲಸ ಇಲ್ಲ, ಅದು ಯೂಸ್ಲೆಸ್ ಅಂತ ಗೊತ್ತಾಗೋವರೆಗೂ ಅದು ಬೇಕು. ಇಂಟೆಲೆಕ್ಟಿಗೆ ಬೇಕು. ಯಾಕೆ ಬೇಕು ಅಂದರೆ, ಈ ಮೆಕೆನಾಸ್ ಗೋಲ್ಡ್ ಅಂತ ಸಿನಿಮಾ ನೋಡಿದ್ದೀರಿ. ಹ್ಞೂ ಯಾರ್ಯಾರ ಜೊತೆ ಕರ್ಕೊಂಡು ಅವರೆಲ್ಲ ಒಡೆದು ಸಾಯಿಸ್ತಾನೆ, ಯಾರ ಜೊತೆ ಕರ್ಕೊಂಡು ಹೋಗೋರೆಲ್ಲ ಒಡೆದು ಸಾಯಿಸ್ತಾನೆ. ಅದು ಸಿನಿಮಾ. ಬಟ್ ಇಲ್ಲಿ ಹಾಗೆ ಆಗುತ್ತೆ. ನೀವು ರೀಚ್ ಆಗಬೇಕಾದ್ರೆ ಇಂಟೆಲೆಕ್ಟ್ ನೀವು ಕಿತ್ ಬಿಸಾಕಬೇಕು. That is ultimate.
ಯೋಚನೆ ಮಾಡಿ. ಅಂಟ್ಕೊಂಡಿದ್ದೀವಲ್ಲ. ಈಗ ಸಾತ್ವಿಕ ಧೃತಿ, ನಾನು ಏನು ನೋಡಿದ್ದು, ಸಾತ್ವಿಕ ಧೃತಿ ತಗೊಂಡು again I am going back to Taittiriya Upanishad. ಭೃಗುವಲ್ಲಿಗೆ ಇವತ್ತು ಟಚ್ ಮಾಡ್ತೀನಿ. ಆ ಭೃಗುವಲ್ಲಿಗೂ ನಮ್ಮ ಏಷ ಸರ್ವೇಶ್ವರಕ್ಕೂ ಒಂದು ಲಿಂಕ್ ಇದೆ, ಆ ಲಿಂಕ್ ನೋಡ್ತೀನಿ. ಈಗ ಸಾತ್ವಿಕ ಧೃತಿ ತಾನೇ ಹೋದ ಸರಿ ನಾವು ಅರ್ಧ ಮಾಡಿ ನಿಲ್ಲಿಸಿದ್ದು, ಏನದು?
ಕನ್ವಿಕ್ಷನ್ ಕನ್ವಿಕ್ಷನ್ ಅಂತ ಹೇಳಿ.
ಹಾಂ ನೋಡಿ, ಧೃತ್ಯ ಯಯ ಧಾರಯತೆ ಮನಃಪ್ರಾಣೇಂದ್ರಿಯ ಕ್ರಿಯಾ ಯೋಗೇನ ಅವ್ಯಾ ಅವ್ಯಭಿಚಾರಿಣ್ಯ ಧೃತಿ ಸ ಪಾರ್ಥ ಸಾತ್ವಿಕಿ. ಇಲ್ಲೇನಂತೆ, the unswer unwavering fortitude unwavering fortitude by which through yoga the functions of mind, prana and senses are restrained, that fortitude, O Partha, is sattvic pure. ಇನ್ನೊಂದು ಸರಿ ಓದ್ತೀನಿ. The unwavering fortitude by which through yoga, through yoga, through yoga ಸ್ವಲ್ಪ ಡೀಪಾಗಿ ಅದು ಏನಂತ ಹೇಳ್ತೀನಿ. Through yoga the functions of mind, prana and senses are restrained, that fortitude is sattvic. The unswerving fortitude, ಇಷ್ಟೇ ತಿಳ್ಕೊಳ್ಳಿ, ಇದು ಅನ್ಸ್ವರ್ವಿಂಗ್ ಫೋರ್ಟಿಟ್ಯೂಡ್ ಥ್ರೂ ಯೋಗ ಇದೆ. ಇದನ್ನು ಎಕ್ಸಾಂಪಲ್ ಮೂಲಕ ಹೇಗೆ ಹೇಳೋದು, ಒಂದು ಎಕ್ಸಾಂಪಲ್ ಬೇಕು. ಇದು ಈ ಥರ ಹೇಳ್ಬಿಟ್ರೆ ನಮಗೆ ಪ್ರಾಣ, ಮೈಂಡು ಇದು ಇದನ್ನೆಲ್ಲ ಹೆಂಗೆ ಹೇಗೆ ಸಿಂಕ್ರನೈಸ್ ಮಾಡಿ ಹೇಗೆ ಹೇಳೋದು? ಅದಕ್ಕೆ ಒಂದು story. We will go to Bhriguvalli, Taittiriya Upanishad ಹೋಗೋಣ. ಅಲ್ಲಿ ಮಾಂಡಕ್ಯ ತಗೊಂಡು ಮಾಂಡಕ್ಯಕ್ಕೆ ಸಪೋರ್ಟು ತೈತ್ತರೀಯ ಉಪನಿಷತ್ತಲ್ಲಿ ಒಂದು ಇನ್ಸಿಡೆಂಟ್ ಇದೆ, ಅಲ್ಲಿಗೆ ಹೋಗೋಣ. ಭೃಗುವಲ್ಲಿ ಅಂತ. ಭೃಗು ಕೇಳಿದ್ದೀರಾ? ಹಾಂ, ಭೃಗು ಏನು ಮಾಡ್ತಾನೆ, ತಂದೆ ಮಗ ಇಬ್ಬರು, ತಂದೆ ಮತ್ತು ಮಗ, ಗುರು ಶಿಷ್ಯರವರೇ. ಭೃಗುರ್ವೈ ವಾರುಣಿ ವರುಣಂ ಪಿತರ ಮುಪಸಸಾರ ಅದೀಹಿ ಭಗವೋ ಬ್ರಹ್ಮೇತಿ ತಸ್ಮಾತ್ ಏತತ್ ಪ್ರಜ. ಅವನು ಹೇಳಿ ಹೇಳ್ತಾನೆ ಫಸ್ಟು ಭೃಗುರ್ವೈ ವಾರುಣಿ, ವರುಣ ಅನ್ನೋ ತಂದೆ ಭೃಗು ಭೃಗು ಹೋಗ್ತಾನೆ. ಹೋಗ್ಬಿಟ್ಟು ಅದೀಹಿ ಭಗವೋ ಬ್ರಹ್ಮೇತಿ, ಅಧೀಹಿ ನನಗೆ ಹೇಳಿಕೊಡು, ಭಗವೋ ಓ ರೆವರ್ಡ್ ಟೀಚರ್, ತಂದೆಯನ್ನು ಹೀಸ್ ಪ್ರೇ. ನೋಡಿ, ಯಾಕೆ ತಗೊಂಡಿದ್ರೆ ಸಾತ್ವಿಕ ಧೃತಿ ನಿಮಗೆ ಬರಬೇಕು. ಸಾತ್ವಿಕ ಧೃತಿ ಬರಬೇಕಾದ್ರೆ ಒಂದು ಪಿಕ್ಚರ್ ಕ್ರಿಯೇಟ್ ಆಗಬೇಕು. ಅದೇನು ಪಿಕ್ಚರ್ ಅಂತ ಇವಾಗ ನೀವು ಮನಸ್ಸನ್ನು ಇಂದ್ರಿಯನ ಯೋಗನ ಮಾಡ್ತೀನಿ ಎಲ್ಲ ಸೇರಿಸ್ತೀನಿ ಅಂದರೆ ಕಂಪ್ಯೂಟರಲ್ಲಿ ಸೇರಿಸಿದಾಗ ಅದು ಸೇರ್ಸೋಕ್ಕಾಗಲ್ಲ.
ಇಲ್ಲೇನೋ ಒಂದು ಆಗುತ್ತೆ, ಅದಾಗಬೇಕು. ಭೃಗುರ್ವೈ ವಾರುಣಿ ವರುಣಂ ಪಿತರಂ ಉಪಸಸಾರ ಅದೀಹಿ ಭಗವೋ ಬ್ರಹ್ಮೇತಿ. ಅದೀಹಿ ನನಗೆ ತಿಳಿಸಿಕೊಡು, ಭಗವೋ ಓ ರೆವರೆಂಡ್ ಟೀಚರ್, ಬ್ರಹ್ಮೆ ಬ್ರಹ್ಮ ಅಂದರೆ ಏನು ಅಂತ ತಿಳಿಸಿಕೊಡು. ಅದಕ್ಕೆ ಅಪ್ಪ ಹೇಳ್ತಾನೆ, ಟೀಚರ್ ಹೇಳ್ತಾನೆ, ಅನ್ನಂ ಪ್ರಾಣಂ ಚಕ್ಷು ಶ್ರೋತ್ರಂ ಮನೋ ವಾಚ ವಿಮಿತಿ. ಅನ್ನ, ಪ್ರಾಣ, ಚ ಕಣ್ಣು, ಶ್ರೋತ್ರ, ಮನಸ್ಸು, ವಾಚ ಮಾತುಗಳು, ಇದೆಲ್ಲವೂ ಬ್ರಹ್ಮ ಅಂತ. ಅಷ್ಟಕ್ಕೆ ನಿಲ್ಲಿಸಲಿಲ್ಲ. ಈಗ ನಾನು ಏನು ಪಾಯಿಂಟ್ ಹೇಳಿದ್ದೀನಿ ಅದೀಗ ಬರುತ್ತೆ, ಅದನ್ನು ನೆನಪಿಗೆ ತಗೊಳ್ಳಿ. ಫಸ್ಟ್ ಏನು ಹೇಳ್ದ? ಅನ್ನಂ ಪ್ರಾಣಂ ಮನೋ ಚಕ್ಷು ವಾಚ, ಇದೆಲ್ಲ ಬ್ರಹ್ಮ ಅಂತ ಹೇಳ್ದ. ಆಮೇಲೆ ಹೇಳ್ತಾನೆ, ತಂಗ್ ಹೋ ವಾಚ ಯತೋ ವಾ ಇಮಾನಿ ಭೂತಾನಿ ಜಾಯಂತೆ ಯೇನ ಜಾತಾನಿ ಜೀವಂತಿ ಯತ್ ಪ್ರಯಂತಿ ಅಭಿ ಅಭಿವಿಶ ಅಭಿಸ್ ಅಭಿಸಂಮಿಶತಿ ಅಭಿಸಂಮಿಶಂತಿ ತದ್ ವಿಜಿಜ್ಞಾಸ ತದ್ಬ್ರಹ್ಮೇತಿ ಸತಪೋ ತದ್ಬ್ರಹ್ಮೇತಿ ತದ್ ವಿಜಿಜ್ಞಾಸ್ವ ವಿಜಿಜ್ಞಾಸಸ್ವ ವಿಜಿಜ್ಞಾಸಸ್ವ. ನೋಡಿ, ಯಥೋ ವಾ ಇಮಾನಿ ಭೂತಾನಿ ಜಾಯಂತೆ, ಯಾವುದರಿಂದ ಈ ಭೂತಗಳೆಲ್ಲ, ಈ ಪ್ರಾಣಿ ಪ್ರಪಂಚ ಇದೆಲ್ಲ ಹುಟ್ಟಿದೆಯೋ, ಈ ಜೀವಿಗಳೆಲ್ಲ ಹುಟ್ಟಿದೆಯೋ, ಏತ ಜಾತಾನಿ ಏನ ಜಾತಾನಿ ಎಲ್ಲಿ ಅವು ಜೀವನ ಮಾಡ್ತಾ ಇದ್ದಾವೋ, ಯತ್ ಪ್ರಯಂತಿ ಅವನು ವಾಪಸ್ ಹೋಗುವಾಗ ಸಂವಿಶಂತಿ ಎಲ್ಲಿ ವಾಪಸ್ ಹೋಗ್ತಾವೋ ತತ್ ಅದನ್ನು ನೀನು ಕುರಿತು ಚಿಂತನೆ ಮಾಡು, ವಿಚಾರ ಮಾಡು. ಅಲ್ಲಿ ನೋಡ್ದು, ಏಷ ಸರ್ವೇಶ್ವರಃ ಏಷ ಸರ್ವಜ್ಞಃ ಏಷ ಸರ್ವಂತರ್ಯಾಮಿ ಯೋನಿ ಸರ್ವಸ್ಯ ಪ್ರಭವ ಅಪ್ಯಯ ವಿಭೂತಾನ. ಅಲ್ಲಿ ನೋಡಿದ್ವಾ, ಎಲ್ಲವೂ ಎಲ್ಲಿ ಹೋಗ್ತವೆ, ಎಲ್ಲಿ ಬರುತ್ತೆ ಮಾಂಡಿಕ್ಯದಲ್ಲಿ. ಇವನು ಹೇಳ್ತಾನೆ ಮಗನಿಗೆ, ಯಾವುದರಿಂದ ಜೀವಗಳೆಲ್ಲ ಹುಟ್ಟುತ್ತಾ ಇದ್ದಾವೆ, ಯಾವುದರಿಂದ ಜೀವಿಗಳೆಲ್ಲ ಜೀವನ ಮಾಡ್ತಾ ಇದ್ದೇವೆ, ಯಾವುದಕ್ಕೆ ಪುನಃ ಜೀವಿಗಳೆಲ್ಲ ವಾಪಸ್ ಹೋಗ್ತಾ ಇದ್ದೇವೆ, ಅದನ್ನು ಕುರಿತು ಚಿಂತನೆ ಮಾಡು ಅಂತ ಹೇಳ್ತಾರೆ.